ಎಲ್ಲಿ ಹೊಂಟಿವೋ ಬಾ ದೋಸ್ತ?
ಜಾತ್ರೆಗೆ ಹೊಂಟೇನೋಪ.
ಜಾತ್ರೆ? ದಿನಾ ಜಾತ್ರೆ ನಡೀತಾವಲ್ಲೋಪ, ಇದೆಂತ ಜಾತ್ರೆ?
ಇದು 10 ವರ್ಷಕ್ಕೊಮ್ಮೆ ನಡೆಯತೈತಿ. ಬೇಕಾರ ನನ್ನ ಜೊತೆ ಬಂದ್ ನೋಡ, ಅದ್ರ ಮಜಾನ ಬೇರೆ.
ಹೌದಾ? ಅದೆಂತ ಮಜಾ? ನೋಡು ನಡಿ, ನಾನು ಬರ್ತೇನೆ.
ಅಂಗ್ಳೋಬಾ ಚಿಂಗ್ಳೋಬಾ.
ಅಂಗ್ಳೋಬಾ ಚಿಂಗ್ಳೋಬಾ.
ಊರ ಜಾತ್ರಿ ಬಂದೈತಿ ಬರ್ರೋ, ಗೋಕಾಕ ಜಾತ್ರಿ ಬಲು ಜೋರ ನೋಡ್ರೋ. ಕರದಂಟ ಲಡಕಿ ತಿನ್ಕೋತ ಮಾಡ್ತಾರೋ, ಗೋಕಾಕ ಜಾತ್ರಿ ಮಸ್ತೈತಿ ಬರ್ರೋ. ಹೊನ್ನಾಟ ಬನ್ನಾಟ ದೇವಿಗೆ ಮುಡಿಪಾಟ, ದಿನ ರಾತ್ರಿ ಇರತೈತಿ ಭಂಡಾರದ ಮೈಮಾಟ. ಚಿಕ್ಕೋಳಿ ಪರಿಸಿ ಲೋಳ್ಸೂರ ಪೂಲ ಫಾಲ್ಸ ಹತ್ರ.
ಹಾ, ಹೂ, ಹಾ. ಹೂ, ಹಾ, ಹೂ, ಹಾ. ಹೂ, ಹಾ, ಹೂ, ಹಾ. ಪತಿ ಹರ ಹರ ಮಹಾದೇವ್. ಹರ ಹರ, ಹರ ಹರ, ಹರ ಹರ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಶಿವಾಜಿ. लक्ष्मी माता की, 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 लक्ष्मी माता की. ಜೈ ಭವಾನಿ, ಜೈ ಭವಾನಿ, ಜೈ ಭವಾನಿ. ಜೈ ಭವಾನಿ. Super, super. ಈ ಕಡೆ. ವಿಡಿಯೋ.
ಯೋಗಿಕೊಳ್ಳ ಇಲ್ಲೇ ಐತಿ, ಅರಭಾವಿ ಸಮೀಪ ಐತಿ, ಮರಡಿ ಮಠ ಆಶೀರ್ವಾದ ಯಾವತ್ತು ಇರ್ತೈತಿ.
ಜೈ ಶಿವಾಜಿ, ಜೈ ಶಿವಾಜಿ.
ನಮ್ಮೂರ ಜಾತ್ರಿ.
ಜಬರ್ದಸ್ತ್.
ತೇರ ಎಳಿತಾರು, ಕರ್ಪೂರ ಹಸ್ತಾರು, ಕಾಲು ಬಡಿತಾರು, ಮಾಡ್ತಾರು. ಕಾಯಿಗೂ ಬೆಲ್ಲ ಬಾಳೆಹಣ್ಣ ಜೋಡಿ, ರೊಕ್ಕಾನು ಎಸಿತಾರು, ಜೋಶಲ್ಲಿ ಇರ್ತಾರು. ಊರಿನ ದಾರಿಗೆ ಅರಿಶಿನವ ಮೆತ್ತಿ, ತೇರ್ ಮೇಲೆ ದ್ಯಾಮವ್ವ ದುರ್ಗವ್ವನ್ ಎತ್ತಿ, ತುಂಬೈತಿ ಭಕ್ತಿ, ಬರ್ತೈತಿ ಶಕ್ತಿ, ಸಿಗತೈತಿ ಮುಕ್ತಿ, ಎಂಥ ಉಕ್ತಿ.
ಜೈ ಶಿವಾಜಿ. ಯವ್ವೋ ಏಪ್ಪ, ಏ ದುಗುಸ್ಬೇಡ್ರಿ, ದುಗುಸ್ಬೇಡ್ರಿ, ಹಾಯ್, ದುಗುಸ್ಬೇಡ್ರಿ. ಜೈ ಶಿವಾಜಿ.
ಊರದ
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಂತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ತಾನು ಪೂಜೆಯ ಬೇಡದೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಂತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ತಾನು ಪೂಜೆಯ ಬೇಡದೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ. ರಘುಣ ರಘುಣ, ಆವ ಆವ ಆವ, ಸಿಗದೇವ್. ಜೈ
5 ವರ್ಷಕ್ಕೊಮ್ಮೆ ನಡೆಸ್ಕೊಡುವ ತಾಯಿ.
ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಶಿವಾಜಿ ಮಹಾರಾಜ್ ಕಿ ಜೈ. ಶ್ರೀರಾಮ್ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಶಿವಾಜಿ ಮಹಾರಾಜ್ ಕಿ, ಶಿವಾಜಿ ಮಹಾರಾಜ್ ಕಿ, ಶ್ರೀ ಜಗದಂಬ ಮಾತಾ ಕಿ. ಗೋಕಾಕಿನ ಭಂಡಾರ ಪೂಜೆ ಅದ್ಭುತ. ದೇख ರಾವಣ. ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ದೇವಿಗೆ. ಬಾ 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 ಬಾ. ಅದ್ಭುತ ಅದ್ಭುತ, ಸೂಪರ್. 10 ವರ್ಷದ ನಂತರ ವಿಜೃಂಭಣೆಯಾದ ಭಂಡಾರ ಪೂಜೆ ಗೋಕಾಕಿನಲ್ಲಿ. ಗೋಕಾಕಿನಲ್ಲಿ ಸತತ 5 ವರ್ಷಕ್ಕೊಮ್ಮೆ ಆಗುವ ಭಂಡಾರ ಪೂಜೆ ಈ ಸಲ 10 ವರ್ಷಕ್ಕೊಮ್ಮೆ ಆಗಿ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದ್ಭುತವಾದಂತಹ ಭಂಡಾರ ಪೂಜೆ, ಭಂಡಾರಮಯ. ಕರದಂಟು ನಗರಿ ಇಂದು ಭಂಡಾರಮಯ. Super super. ಮಹಾಲಕ್ಷ್ಮಿಯ ಸನ್ನಿಧಿ ಅದ್ಭುತ.
ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ಹ್ಯಾಟ್ಸ್ ಆಫ್. ಸೂಪರ್. ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ಧನ್ಯವಾದಗಳು ಹೇಳುತ್ತಾ, ಲಕ್ಷ್ಮೀ ದೇವಸ್ಥಾನಕ್ಕೆ ತಲುಪಿದ ನಮ್ಮ ಲಕ್ಷ್ಮೀ ಮಹಾದೇವಿಯ ತೇರು ಅದ್ಭುತ. ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ. ಅದ್ಭುತ, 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 ಅದ್ಭುತ. ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ. ಅಣ್ಣ ಸಿದ್ದರಾಮಯ್ಯ, ಲಕ್ಷ್ಮೀ ಮಾತಾ ಕಿ. ಗೋಕಾಕಿನ ವಿಜೃಂಭಣೆಯ ತೇರು ಲಕ್ಷ್ಮೀ ಗುಡಿ ತಲುಪಿದೆ. ಭಂಡಾರಮಯಿ ನಮ್ಮ ಗೋಕಾಕಿನಲ್ಲಿ. ಇಲ್ಲಿ ಹೋವು. ಅಣ್ಣ, ಇಲ್ಲ ಅಣ್ಣ. ಸಿದ್ದರಾಮಯ್ಯ. ಸೌಕರ. ಸಿದ್ದರಾಮಯ್ಯ ಸೌಕರ್ಯ. ಅಬ್ಬಬ್ಬಬ್ಬಬ್ಬಬ್ಬ, ಅದ್ಭುತ, ಅದ್ಭುತ, ಅದ್ಭುತ. ಅಣ್ಣ, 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 ಏನ? Super, super. ಇತ್ತೀಚೆಗೆ ಬಂದು ತಲುಪಿದೆ ಇಲ್ಲಿ ನಮ್ಮ ಭಂಡಾರ ಪೂಜೆ ತೇರು. ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ದುರ್ಗವ್ವ ದ್ಯಾಮವ್ವ ಮಾತಾ ಕಿ ಜೈ. ಶ್ರೀರಾಮ್. ಹರ್ ಹರ್, ಹರ್ ಹರ್, ಹರ್ ಹರ್. ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ. ಕರದಂಟು ನಗರಿ ಗೋಕಾಕದಲ್ಲಿ ಭಂಡಾರ ಪೂಜೆ ತೇರು ಇಂದು ಲಕ್ಷ್ಮೀ ಗುಡಿಗೆ ತಲುಪಿದೆ. ಲಕ್ಷ್ಮೀ ಗುಡಿಗೆ ತಲುಪುವಂತೆ ಮಾಡಿದ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳುತ್ತಾ, ಈ ಒಂದು ಲಕ್ಷ್ಮೀ ದೇವಿಯು ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡಲಿ ಎಂದು ಎಲ್ಲರಲ್ಲಿಯೂ ನಾವು ಬೇಡಿಕೊಳ್ಳೋಣ. ಜೈ ಹೋ.
ಜೈ ಶ್ರೀರಾಮ್.
ಲಕ್ಷ್ಮೀ ಮಾತಾ ಕಿ ಲಕ್ಷ್ಮೀ ಮಾತಾ ಕಿ, ಅದ್ಭುತವಾದಂತಹ ತೇರು ನೋಡಲು ಮೂರು ಅಲ್ಲ ನೂರು ಕಣ್ಣು ಸಾಲದು ಈ ಭಂಡಾರ ಪೂಜೆ.
ಜೈ ಶ್ರೀರಾಮ್.
ಇದು ನಮ್ಮ ಜಗತ್ ಪ್ರಸಿದ್ಧ ಭಂಡಾರ ಪೂಜೆ ಎಂದು ಹೇಳಬಹುದು. ಎಂಟನೇ ಅದ್ಭುತ ಎಂದರೂ ತಪ್ಪಾಗಲಾರದು. ಅತ್ಯದ್ಭುತವಾದಂತಹ ಭಂಡಾರ ಪೂಜೆ ಗೋಕಾಕ್ ನಗರದಲ್ಲಿ ಭಂಡಾರಮಯವಾದ ಎಲ್ಲ ನಮ್ಮ ಜನರು ಅದ್ಭುತ. ಶ್ರೀ ಲಕ್ಷ್ಮೀ ಮಾತಾ ಕಿ ಜೈ, ಶ್ರೀರಾಮ್ ಜೈ, ಶಿವಾಜಿ ಜೈ, ಭವಾನಿ ಜೈ, ಶಿವಾಜಿ. ನೋಡಿ ನೋಡಿ, ಎಷ್ಟು ಸುಂದರವಾಗಿ ಕಾಣುತ್ತಿದೆ ನಮ್ಮ ಲಕ್ಷ್ಮಿಯ ತೇರು. ನೋಡಲು ಮೂರು ಅಲ್ಲ ನೂರು ಕಣ್ಣು ಸಾಲದು. ಅದ್ಭುತವಾದಂತಹ ಭಂಡಾರ ಪೂಜೆ. Super super. ಸಭೆಯ ನ್ಯೂಸ್ ಅಲ್ಲ ಸಮಜುಡ. ನಮ್ಮ ಹೆಮ್ಮೆ ನಮ್ಮ ಗೋಕಾಕ್ ಫಾಲ್ಸ್. ನಮ್ಮ ನಗರದಲ್ಲಿ ಅದ್ಭುತವಾದಂತಹ ಭಂಡಾರ ತೇರು ಇಂದು ಲಕ್ಷ್ಮೀ ಗುಡಿ ತಲುಪಿದೆ. ಅದ್ಭುತವಾದಂತಹ ತೇರು ನೋಡಿ, ಎಲ್ಲ ಸಿಬ್ಬಂದಿಗಳು ಎಷ್ಟು ಕಷ್ಟಪಡ್ತಿದ್ದಾರೆ. ಅದ್ಭುತವಾಗಿ ಪೂಜೆ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಲಕ್ಷ್ಮೀ ದೇವಿ ಕಿ, ಲಕ್ಷ್ಮೀ ದೇವಿ ಕಿ, ಲಕ್ಷ್ಮೀ ದೇವಿ ಕಿ ಜೈ. ಶ್ರೀರಾಮ್ ಜೈ, ಶಿವಾಜಿ. ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳುತ್ತಾ ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಶ್ರೀರಾಮ್. ಗೋಕಾಕಿಗೆ ಬೆನ್ನೆಲುಬಾದಂತ ನಿಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅದ್ಭುತ ಅದ್ಭುತ. ಜೈ ಶ್ರೀರಾಮ್. ಜೈ. Super super. ಇದೇ ಲಕ್ಷ್ಮೀ ಗುಡಿಯ ಮೇನ್ ದ್ವಾರ. ಜೈ ಲಕ್ಷ್ಮೀ ಮಾತಾ ಕಿ ಜೈ. ಲಕ್ಷ್ಮೀ ಮಾತಾ ಕಿ. ಕರದಂಟ ನಗರಿ ಇಂದು ಭಂಡಾರ ನಗರಿಯಾಗಿ ಕಂಗೊಳಿಸುತ್ತಿದೆ. ಈ ಜಾತ್ರೆಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಕೋಟಿ ಕೋಟಿ ಧನ್ಯವಾದಗಳು. ಆಹಾ, ಅದ್ಭುತ. देखे भंडार दोन डोळा पुरता नाही देखे देखे ना. आता देवी बल्ले होतात देखे देवी बल्ले का ना ह्या मेन डोरती आता बल्ली जास्त. बा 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 बा.
ಅದ್ಭುತ.
ಅತ್ಯದ್ಭುತದಲ್ಲಿ ಅತ್ಯದ್ಭುತವಾದಂತಹ ನಮ್ಮ ಗೋಕಾಕ್ ನಗರದ ಭಂಡಾರ ಪೂಜೆ. ವಿಶ್ವ ಪ್ರಸಿದ್ಧ.
ಓ आणि ಅವನೇ ಬಲ್ಲೇಶ್ವರ ಕೊಡಾಡ್ತಾರ तुम. ಹ್ಞೂ, ಬಾ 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 ಬಾ. ಭಂಡಾರಮಯವಾದ ನಮ್ಮ ಗೋಕಾಕ್ ನಗರಿ, ಕರದಂಟು ನಗರಿ ಎಂದು ನಮ್ಮ ಹೆಮ್ಮೆ ನಮ್ಮ ಗೋಕಾಕ್ ಭಂಡಾರ ನಗರಿಯಾಗಿ ಕಂಗೊಳಿಸುತ್ತಿದೆ. ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಭಂಡಾರಮಯ ನಮ್ಮ ಗೋಕಾಕ್ ನಗರದಲ್ಲಿ. ಬಾ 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 ಬಾ, ಅದ್ಭುತದಲ್ಲಿ ಅದ್ಭುತ. ಇದು ಎಂಟನೇ ಅದ್ಭುತ ಎಂದರು ಹೇಳಿದರು ತಪ್ಪಾಗಲಾರದು. ಎಂಟನೇ ಅದ್ಭುತ. ನಮ್ಮ ಜಗತ್ತಿನಲ್ಲಿ ಅತಿ ದೊಡ್ಡ ಭಂಡಾರ ಪೂಜೆ ಎಂದು ಹೆಗ್ಗಳಿಕೆ ನಮ್ಮ ಹೆಮ್ಮೆ ನಮ್ಮ ಗೋಕಾಕ್ ಲಕ್ಷ್ಮೀ ಗುಡಿಯ ತೇರು ದುರ್ಗವ್ವ ದ್ಯಾಮವ್ವ.
ಅವ್ರು ಕೋತ್ team sir, coach team sir, coach team.
ಈಗ ನಮ್ಮ ದುರ್ಗಮ್ಮ ದ್ಯಾಮವ್ವ ದೇವಿಗೆ ಕೆಳಗಿಳಿಸಲಾಗುವುದು. ಕೆಳಗಿಳಿಸ್ಬಿಟ್ಟು ಲಕ್ಷ್ಮೀ ದೇವಸ್ಥಾನಕ್ಕೆ ಪಾದಾರ್ಪಣೆ. ತೆಗೊಳ್ಳು.
ಲಕ್ಷ್ಮೀ ಮಾತಾ ಕಿ,
ಲಕ್ಷ್ಮೀ ಮಾತಾ ಕಿ.
ಅವೇ ते निवेद करता कोण?
हा? वय. हे ठीक आहे, देवी दे ठीक आहे. ದೇವಿಯನ್ನು ತೇರಿನಿಂದ ಕೆಳಗಿಳಿಸಲಾಗುತ್ತಿದೆ. ಕಣ್ತುಂಬಿ ನೋಡಿಕೊಂಡು ಎಲ್ಲರೂ ಸಂತೋಷ ಪಡಿ. ಅದ್ಭುತ ಅದ್ಭುತ. ಜೈ ಶಿವಾಜಿ, ಲಕ್ಷ್ಮೀ ಮಾತಾ ಕಿ, ದುರ್ಗವ್ವ ದ್ಯಾಮವ್ವ ಮಾತಾ ಕಿ, ದುರ್ಗವ್ವ ದ್ಯಾಮವ್ವ ಮಾತಾ ಕಿ. ಜೈ ಶಿವಾಜಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ. ಭಂಡಾರಿ ಪೂಜೆ ಇಂದು ಸತತ ಮೂರನೇ ದಿನ. ತೇರು ಬಂದು ತಲುಪಿದೆ ಲಕ್ಷ್ಮೀ ದೇವಸ್ಥಾನಕ್ಕೆ. ಇದೇ ಲಕ್ಷ್ಮೀ ದೇವಸ್ಥಾನದ ಮುಖ್ಯ ದ್ವಾರ. ನಮ್ಮ ಹೆಮ್ಮೆ ನಮ್ಮ ಗೋಕಾಕ್ ನಗರದಲ್ಲಿ ಇಂದು ವಿಜೃಂಭಣೆಯ ಮೂರನೆಯ ಭಂಡಾರ ಪೂಜೆ. ಬಾ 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 ಬಾ. ಇಲ್ಲಿ ಇಟ್ಕೊಂಡ್ಬಿಡ್ರಿ, ಇಲ್ಲಿ ನಾ ಇಟ್ಕೊಂಡ್ಬಿಡಿ, ತಲೆ ಕೆಡಿಸ್ಕೊಬಿಡಿ.
ಭಂಡಾರಮೈ ಲಕ್ಷ್ಮೀ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ದುರ್ಗಾ ದ್ಯಾಮವ್ವ ಮಾತಾ ಕಿ, ದುರ್ಗಾ ದ್ಯಾಮವ್ವ ಮಾತಾ ಕಿ, ದುರ್ಗಾ ದ್ಯಾಮವ್ವ ಮಾತಾ ಕಿ. ತೇರಿನಿಂದ ಕೆಳಗಿಳಿದ ದುರ್ಗವ್ವ ದ್ಯಾಮವ್ವ ದೇವಿಗೆ ಜಯವಾಗಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಂಡಾರ ಪೂಜೆ ವಿಜೃಂಭಣೆ. ಲಕ್ಷ್ಮೀ ಗುಡಿಗೆ ತಲುಪಿದ ಮೊದಲ ತೇರು. 10 ವರ್ಷದ ನಂತರ ವಿಜೃಂಭಣೆಯಿಂದ ಆಚರಿಸಲಾದ ಭಂಡಾರ ಪೂಜೆ, ಗೋಕಾಕಿನ ಸುಪ್ರಸಿದ್ಧ ಭಂಡಾರ ಪೂಜೆ. ಇದು ಜಗತ್ತಿನ ದೊಡ್ಡವಾದಂತಹ ಭಂಡಾರ ಪೂಜೆ ಎಂದು ಹೇಳಬಹುದು. ಜೈ ಲಕ್ಷ್ಮೀ ಕಿ ಜೈ.